ಸ್ಯಾರಿಗೂ ಎಲ್ಲದಕ್ಕೂ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗಿದೆ ಗೊತ್ತಾ?
ಮ್ಯಾಚಿಂಗ್ ಚೆನ್ನಾಗಿದೆ.
ಸಕ್ಕ
ತೋರ್ಸು.
ಆಹಾ ಹ್ಞೂ
ಏ ನಂದು ಜಡೆ ಕೊಡೆ.
ಟರ್ನ್ ಆಗಮ್ಮ.
ಏನಾದ್ರು ಪೂಜೆ ಗೀಜೆ ಮಾಡಿದ್ರೆ ಮಹೇಂದ್ರ ಮಮ್ಮಿ.
ಹಾಂ, ಹಂಗೆ ತಿರುಗಿ.
ನಿಧಾನ.
ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಒಂದು ಬೆನಿಫಿಟ್ ಹೇಳೋಣ ಅಂತ ಬಂದೆ. ಈಗ ನಾವು ಬೆಳಗ್ಗೆಯಿನ ಜಾವ ಜಾವ ಅಂತಾರ ಆರು ಗಂಟೆನಾ? ಹ್ಞೂ, ಬೆಳಗ್ಗೆ ಆರು ಗಂಟೆ ಆಗಿದೆ. ಮದುವೆಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ನಮ್ಮ ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಹಂಗೆ ಮದುವೆಗೆ ಹೋಗೋದು ಅವರ ಗಾಡಿಯಲ್ಲೇ, ವಿಜಯನಗರ. ಬೆನಿಫಿಟ್ ಏನು ಅಂತ ಕೇಳಿದ್ರ ಇರಿ ಹೇಳ್ತೀನಿ. ಬೆನಿಫಿಟ್ ಏನಪ್ಪ ಅಂದರೆ ರೇಷ್ಮೆ ಸೀರೆ, ಓಕೆನಾ? ರೇಷ್ಮೆ ಸೀರೆನ ಅದೇ ಬೇಸಿಗೆಯಲ್ಲಿ ಉಟ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಅಪ್ಪ ಯಾವಾಗ ಬಿಚ್ಚಾಕ್ಬಿಡ ಅನ್ನೋಷ್ಟು ಕಷ್ಟ ಆಗುತ್ತೆ. ಯಾಕೆಂದರೆ ಶಕೆ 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 ಇರುತ್ತೆ, ಓಕೆನಾ? ನಾಯಿ ಬಂತು. ನಾಯಿ ಅಂದರೆ ಮೂರು ಮೈಲಿ ದೂರ ಹೋಗ್ತೀನಿ, ಇರಿ ನಾಯಿಗಳಿದೆ. ಹೇಳ್ದಂಗೆ ಬೇಸಿಗೆ ಕಾಲದಲ್ಲಿ ಉಟ್ಕೊಳಕ್ಕಾಗಲ್ಲ, ಅದೇ ಚಳಿಗಾಲದಲ್ಲಿ ರೇಷ್ಮೆ ಸೀರೆನ ಹಾ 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 ಒಳ್ಳೆ ಸ್ವೆಟರ್ ಆಗಿ ಉಪಯೋಗಿಸ್ಬೋದು. ಹಾಗೆ ಚೆನ್ನಾಗಿರುತ್ತೆ ಬೇಸ್ ಚಳಿಗಾಲದಲ್ಲಿ ರೇಷ್ಮೆ ಸೀರೆ ಉಟ್ಕೊಳ್ಳೋಕ್ಕೆ ಆರಾಮ್ ಅನಿಸುತ್ತೆ, ಬೆಚ್ಚಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆವಾಗಲೇ ತುಂಬ ಇಷ್ಟ ಆಗೋದು. ರೆಡಿ ಆಗೋಕ್ಕೆ ಸ್ವಲ್ಪ ಏನಿಲ್ಲ, ಓಕೆ, ಆದರೆ ಸೀರೆ ಬೇ ಚಳಿಗಾಲದಲ್ಲಿ ಉಟ್ಕೊಳ್ಳೋಕ್ಕೆ ಆಹಾ, ನಾನು ಹಂಗೂ ಹುಡುಕಿ ದಪ್ಪ ತಗೊಂಡೆ, ಮೆತ್ ಇದು ಬಿಸಿ ಬಿಸಿ ಆಗಿರಲಿ ಅಂದ್ಬಿಟ್ಟು. ಹಾಗೆ ಈ ಸೀರೆ ಹಾಕ್ಕೊಂಡಿದ್ದೀನಿ. ಈ ಸೀರೆ ಹಾಕ್ಕೊಂಡು ಹಾಂ ನೋಡಿ ಏನೂ ಅನ್ನಿಸ್ತಾ ಇಲ್ಲ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಬರೀ ಹತ್ತು ನಿಮಿಷಕ್ಕೇ ಸುಸ್ತಾಗಿ ಬೆವರು ಬಂದು ಮಡಗಿರೋದು. ಹೆಂಗೆ ಅಲ್ವಾ ಹೆಣ್ಮಕ್ಳು ಪಾಡು ಈ ರೀತಿ. ಎಷ್ಟು ಕಷ್ಟ ಅಲ್ವಾ ನಾವು ರೆಡಿ ಆಗೋದು, ಸ್ಯಾರೀಸ್ ಎಲ್ಲ ವೇರ್ ಮಾಡೋದು ತುಂಬ ಕಷ್ಟ ಇದೆ. ಅದಕ್ಕೆ ಈ ವಿಡಿಯೋ ಮಾಡಿದ್ದು. ನಮ್ಮ ಅಕ್ಕನ ಮನೆ ರೋಡಲ್ಲಿ ನೋಡಿ ಎಷ್ಟು ದೊಡ್ಡ ಸಂಪಿಗೆ ಮರ ಇದೆ. ರೋಡ್ ತುಂಬ ಘಮ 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 ಅಂತ ಇದೆ. ಹೂವನ್ನು ಬಿಟ್ಟಿದೆ ಕಣಪ್ಪ, ನಿಜ. ವೈಟ್ ಹೂವಪ್ಪ ಇಲ್ಲಿಯಪ್ಪ, ಇಲ್ಲಿ ಎಲ್ಲಿ ಗೊತ್ತಾ? ಇದು ಇದು ಝೂಮ್ ಆಗ್ತೀನಿ ರೀ. ಹಾಂ ನೋಡಿ ಇದು ರೋಡ್ ಫುಲ್ಲು ಘಮ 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 ಅಂತ ಇದೆ. ಹಳೇ ಕಾಲದ ಮರ ಅನ್ಸುತ್ತೆ ನೋಡಿ. ಅಪ್ಪ ಅಮ್ಮ ಎಲ್ಲ ಮುಂದೆ ಹೋಗ್ತಾ ಇದ್ದಾರೆ. ಟಿ ಟಿ ಗಾಡಿ ವ್ಯವಸ್ಥೆ ಮಾಡಿದ್ದಾರೆ. ಘಮ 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 ಅಂತ ಇದೆ. ಮಾಣಿ ಇದು ಶಬರಿಮಲೆಗೆ ಹೋಗೋ ಸ್ವಾಮಿಗಳನ್ನ ನೋಡಿದೆ ಈ ಟೈಮಲ್ಲಿ. ನಿಜ ಶಬರಿಮಲೆಗೆ ಹೋಗ್ತಾರೆ. ಅಪ್ಪ ದೇವರೇ, ಹೆಂಗೆ ಹೋಗ್ಬೋದು ಅಂತ ನಾನು ಇಮ್ಯಾಜಿನೇಷನ್ ಮಾಡ್ಕೊತಾ ಇದ್ದೀನಿ. ಇಷ್ಟು ಚಳಿಯಲ್ಲಿ ತಣ್ಣೀರು ಸ್ನಾನ, ಅದು ಟೂ ಟೈಮು. ಸ್ವಾಮಿಯೇ ಶರಣಮಯ್ಯಪ್ಪ. ಆ ತಂದೆ ಅವ್ರಿಗೆಲ್ಲ ಅವ್ರ ಇಷ್ಟಾರ್ಥಗಳೆಲ್ಲ ಪೂರೈಕೆ ಆಗಲಿ ಅಂತ ನಾನು ನಾನು ಬೇಡ್ತೀನಿ. ಸೀರಿಯಸ್ಲಿ. ಲೈಟ್ ಹಾಕೈತಲ್ಲ, ಇದೆ ಅಕ್ಕನ ಮನೆ. ಆಯಿತು ಅಕ್ಕ, ನೀನು ಹೇಳದ್ಮೇಲೆ
ನಿನಗೆ ಎಷ್ಟು ಬೇಕವ?
ಕಟ್ ಮಾಡಿ ಮಾಡಿ ತಗೊಳ್ಳಿ ಎಲ್ಲ.
ಏ ಸ್ವಲ್ಪ ಕೊಡಮ್ಮ, ಬೇಡ ನಂಗೆ ಜಾಸ್ತಿ.
ಉದ್ದ
ನೋಡಿ, ಮುಡ್ಕೊಳ್ಳೋಕ್ಕೆ ಅಂತ ಹೂವು ಕೊಡ್ತಾ ಇದ್ದಾರೆ ನಮ್ಮಕ್ಕ.
ಮನುಷ್ಯ ಈ ಬಾಗಿಲು ತೆಗೆದ್ರೆ ಬ್ಯಾಗ್ ಒಳಗೆ
ಸಾಕವ?
ಯಾವುದು?
ಇನ್ನೂ ಬೇಕವ?
ಇನ್ನೊಂದು ಐತಲ್ಲ ಬ್ಯಾಗ್.
ನಂದಿಷ್ಟೇ ಸಾಕು.
ಜಾಸ್ತಿನೇ ಕೊಟ್ಬಿಟ್ರು.
ಇನ್ನೊಂದು ಪೀಸ್ ಕೊಡಿ ಇದೇ ತರ ನಮ್ಮ ಮೊಮ್ಮಗಳಿಗೆ.
ಚೆನ್ನಾಗಿದೆ ಅಲ್ಲ ಹೂವು?
ಇಷ್ಟು ಮಾಡಮ್ಮ, ಇಷ್ಟು ಮಾಡಮ್ಮ, ಎಲ್ಲರಿಗೂ ಬೇಕಲ್ಲ. ಇದು ಆಯ್ತು ಕಣೆ.
ನೋಡಿ ಒಂಬಾಳೆ. ಹ್ಞೂ ಅಕ್ಕ.
ಪುಟ್ಟಿ ಕೊಡೋ ಪಿನ್ನ ಪಿನ್ ಇಟ್ಕೊಂಡಿದ್ದಿಲ್ಲ ಕೈ ಒಂದು ಕೊಡು.
ನಮ್ಮ ಅಕ್ಕನ ಯಜಮಾನ್ರು, ನಮ್ಮ ಮಾಮ, ನಮ್ಮ ಅಕ್ಕನ ಮಗ.
ಗೀತಾ ಅಲ್ಲಿ
ಹಾಂ,
ಇಲ್ಲೊಂದು ಒಳಗಡೆ
ಇಲ್ಲೂ ದೇವ್ರ ಪೂಜೆ ಮಾಡಿದ್ದಾರೆ. ಇದಕ್ಕೆ ಕ ಏನಂತಾರಕ್ಕ?
ಹ್ಮ್ ಇದು ದೇವಸ್ಥಾನ ಗಡಿಗೆಗಳು.
ದೇವರು ಗ- ಗಡಿಗೆ, ಮನೆ ದೇವ್ರದ್ದು ಗಡಿಗೆಗಳು.
ಮನೆ ದೇವ್ರದ್ದು.
ಹ್ಞೂ
ಗೀತಾ.
ಹ್ಞೂ.
ತಗೊಬನ್ನಿ ತಗೊಬನ್ನಿ.
ಅಲ್ಲಿ ಅಲ್ಲಿ. ಬಾಗಿಲು.
ಪುಟ್ಟಿ, ಬೇಗ ಬೇಗ ಬನ್ರಿ.
ಆಯ್ತು.
ಮಂಗ್ಲಾತಿ ತಗೊಳಮ್ಮ.
ಮಂಗಳಾರತಿ ಕೊಡೋಕು.
ಕಪ್ಪು ನಿಜ, ಕಣ್ಣು ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಖತ್ತೈತೆ.
ಹ್ಮ್ ಹ್ಮ್
ಹಂಗೆ ಹಿಂದೆ ತಿರ್ಗ, ಇರಿರು ಇರಿರು,
ರಶ್ಮಿ ಕಲರ್ ಚೇಂಜ್ ಆಗ್ಬಿಟ್ಟವೆ.
ಹಾಂ ಹಿಂದೆ ತಿರ್ಗ,
ಕಳೆ ಬಂದ್ಬಿಡ್ತು.
ಹ್ಮ್
ಮಸ್ತ್ ಚೆನ್ನಾಗಿದೆ.
ತಿರ್ಗ ಒಂದು ವರ್ಷ ಚೆನ್ನಾಗಿ
ನೀನು ಅಡ್ಡ ಈ ಕಡೆ ಬರ.
ಅಕ್ಕ
ಗೊತ್ತಿಲ್ಲ ಕಣೋ ನಂಗೆ, ತಿರ್ಗಾ ಆಟ ಬರಕ್ಕೆ ನೋಡ್ಲಿಲ್ಲ ನಾನು.
ಇರಿರು ಇರಿರಿ ಇರೇ ಬಂಗಾರಿ.
ನೀನು ಹೂವು ಇಟ್ಕೊಮ್ಮ.
ಸ್ಯಾರಿಗೂ ಎಲ್ಲದಕ್ಕೂ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗಿದೆ ಗೊತ್ತಾ, ಸಖತ್ತಾಗಿ ಮಾಡಿ.
ಮ್ಯಾಚಿಂಗ್ ಚೆನ್ನಾಗಿದೆ.
ಹಂಗೆ ಸ್ಲೋ ಮೋಷನ್ ತಿರ್ಗೋ, ಹಿಂಗೆ ತಿರ್ಗೋ ವಾಪಸ್ಸು.
ಒಂದು ಕಟ್ಟಿಡು.
ಕಣ್ಣು ಮುಚ್ಕೊಂಡು ತಿರ್ಗು, ನಾನು ಕಣ್ಣು ಓಪನ್ ಮಾಡು.
ಆ ಚಂದನದ ಗೊಂಬೆ ನಮ್ಮ ಹುಡುಗಿ, ಸೂಪರ್.
ಮುತ್ತಿಕೋಬೇಕು ನೀವೇ.
ಚೆಲುವಾದ ಬೊಂಬೆ ಚಂದನದ ಬೊಂಬೆ.
ಚಂದನದ ಗೊಂಬೆ.
ನಿನ್ಗಲ್ಲೇ.
ಅವಳಿಗೆ ಅವಳಿಗಿಡು.
ಅಕ್ಕಿ ಒಂದು ಮಿಸ್ ಆಗಿದೆ, ದೃಷ್ಟಿ ಬೊಟ್ಟು ಒಂದು ಬಿಕ್ಬೇಕು.
ಹ್ಮ್
ಏನಕ್ಕೆ ಇಷ್ಟೊಂದು ಟಿಶ್ಯೂ ಇಟ್ಕೊಂಡಿದ್ದೆ ಕೈಯಲ್ಲಿ?
ಸೂಪರ್.
ತೋರ್ಸು.
ಆಹಾ ಹ್ಞೂ
ಏ, ನಂದು ಜಡೆ ತಕೊಡೆ.
ಇದು ಮುದ್ದಿನ ಅಕ್ಕ, ನಾನು ಹೇಳ್ದಂಗೆಲ್ಲ ಮಾಡಿಸ್ಕೊತಾರೆ ಪಾಪ, ಸೊ ಕ್ಯೂಟ್. ಹಂಗೆ ಒಂದು ರೌಂಡ್ ಸುತ್ತಿಸ್ಬಿಟ್ಟೆ ನೋಡಿ, ಬೆಳಕು ಸಿಕ್ಕಾಪಟ್ಟೆ ಬೆಳಕಿತ್ತು, ಅದಕ್ಕೆ ಹಂಗೆ ರೌಂಡ್ ಸುತ್ತಿಸ್ದೆ.
ಅಲ್ಲಿದ್ದಾರಲ್ಲ ಚೌಡವ್ರು, ಹೋಗೋ ಅವ್ರ ಜೊತೆ.
ಅವ್ರು ಅಲ್ಲಿದ್ದಾರೆ.
ಹೇಗಿದೆ ಜಡೆ?
ಏ ಕೆಳಗಡೆ ಅವರು ಹೋಗ.
ಬಂದ್ರಾ?
ಅಯ್ಯೋ, ಇವ್ರು ಯಾಕೆ ಹಿಂಗ್ ಕೂಗ್ತಿದಾರ?
ಹ್ಮ್ ಟರ್ನ್ ಆಗಮ್ಮ.
ಏನಾದ್ರು ಪೂಜೆ ಗೀಜೆ ಮಾಡಿದ್ರೆ
ಅಲ್ಲಿ ನಿಮಗೆ ಲಿಸ್ಟಲ್ಲಿ ಬರ್ದಿದ್ನಾ?
ಇಲ್ಲ.
ಹಾಂ
ನಿಮ್ಗೆ ಇದಕ್ಕೆ ಏನಾರ ಬೇಕಾ?
ಮತ್ತೆ ಇಟ್ಬಿಡು.
ತಿರ್ಗ.
ಓಕೆ ಅಮ್ಮ, ಸಾಕಮ್ಮ.
ಕರ್ಪೂರ ಕರ್ಪೂರ ಬೇಡ.
ಹಾಯ್ ಅನಮ್ಮ, ಹಾಯ್.
ದೊಡಮ್ಮ, ನಿಮಗೆ ಲಿಸ್ಟಲ್ಲಿ ಬರ್ದಿದ್ರ ಹೇಳಿದ್ರು ಹಂಗೇನೆ.
ಇದು ಇದಾಕಿದ್ದೀರಾ ಜಡೆ?
ಹಿಂದೆ ಹಿಂದೆ ಹಿಂದೆ.
ಇದು
ಹ್ಮ್
ನಾನು
ತೆಗಿ, ಇದು ದಿಂಡು.
ಹಾಕಿದೆ.
ಮುಡಿಸ್ಕೊಟ್ಟಿದ್ದೀನಿ ನೋಡ್ರಿ ಇವನು.
ಅಯ್ಯೋ, ಇದೊಂಚೂರು ಬೇಕಾಗಿರ್ಲಿಲ್ಲ ನಂಗೆ, ಬೇಕಾ ಇದು ಬೇಕಾಗಿಲ್ಲ, ತೆಗೆದ್ಬಿಡಿ, ಮಲ್ಗೆವ ಕಾಣಿಸ್ತಿಲ್ಲ.
ಮಲ್ಗೆ ಹೂ ಕಾಣಿಸ್ತಾ ಇಲ್ಲ.
ಆ ಇದು ಆ
ಹಾ, ಈಗ ಚೆನ್ನಾಗಿ ಇರಿ. ಹಾ,
ಆ ಹಂಗೆ ತಿರುಗಿ.
ಮಹೇಂದ್ರ ಮಮ್ಮಿ.
ನಿಧಾನಕ್ಕೆ ತಿರ್ಗ.
ಆ ಸೂಪರ್.
ಅವಳು ತಾನೇ ಕಾರ್ ಹತ್ತೋದು, ನಾನು ಕಾರ್ ಹತ್ತೀನಿ.
ನೀನು ಓಡ್ಕೊಂಡು ಹೋದ್ಯಾರ?
ಇನ್ನೇನು?
ಓಡಿಸ್ಕೊಂಡು ಹೋಗೋದು ನಾನು, ಮದುಮಗಳು ಯಾರು?
ಅವ್ರಿಗೆ ಸಾಕಾರ ರಶ್ಮಿ, ಒಂದ್ ಮೂರ್ ನಾಲ್ಕು ದಿನ ಸಾಕಮ್ಮ ಅವ್ರಿಗೆ.
ಓ ಯಾರೋ ಇದು ಜಡೆ ಒಳಗ ಪೂಜೆ ಎಲ್ಲ ಮಾಡಿದ್ದಾರೆ. ಮತ್ತೆ ಚಕ್ರಕ್ಕೆ ನಿಂಬೆಹಣ್ಣು ಹಾಕಿ ಗಾಡಿನ ಮೂವ್ ಮಾಡಿದ್ರು. ಆ ನೀನು ನಿಂತ್ಕಮ್ಮ. ಅಮ್ಮ, ಅಪ್ಪ, ಅಣ್ಣ, ಮತ್ತೆ ಅಪ್ ಅಣ್ಣ, ಅವರು ಅಣ್ಣನೇ.
ಬಾರ. ಹಾ, ನಿಂತ್ಕೊಳ್ಳ ಒಂದಿರ್ಲಿ.
ಆ ವಿಡಿಯೋ ಮಾಡಿ. ನಮ್ಮ ಅಪ್ಪ ಗಾಡಿ ಹತ್ತಿದ್ರು ಆಲ್ರೆಡಿ. ನಮ್ಮ ದೊಡ್ಡಪ್ಪ ಕೂತಿದ್ದಾರೆ, ಆಮೇಲೆ ತೋರಿಸ್ತೀನಿ ನಮ್ಮ ದೊಡ್ಡಪ್ಪನ. ನಮ್ಮಮ್ಮ ಹತ್ತುತ್ತಾ ಇದ್ದಾರೆ. ಬನ್ನಿ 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 ಬನ್ನಿ, ಹತ್ತಿ ಹತ್ತಿ ಹತ್ತಿ.
ಅಕ್ಕರಿಗೆ ಮನೆತನಕ್ಕೆ ಮೇನ್ ಪಿಲ್ಲರ್ ನಮ್ಮ ದೊಡ್ಡಪ್ಪ.
ನಮ್ಮ ಕುಟುಂಬಕ್ಕೆ
ನಮ್ಮ ಕುಟುಂಬಕ್ಕೆ ಪಿಲ್ಲರೇ ಫಸ್ಟ್ ಪಿಲ್ಲರ್ ನಮ್ಮ ದೊಡ್ಡಪ್ಪ.
ಎಷ್ಟು ವಯಸ್ಸು
ಅಮ್ಮ ವಯಸ್ಸೆಷ್ಟಮ್ಮ? ಹಂಡ್ರೆಡ್ ಹಂಡ್ರೆಡ್ ಇಯರ್ಸ್ ನಮ್ಮ ದೊಡ್ಡಪ್ಪನಿಗೆ. ನೂರು ವರ್ಷ, ನೂರು ವರ್ಷದ ಬರ್ತಡೆ ಮುಗೀತು.
ಕಾರಲ್ಲಿ ಒಂದು ಸ್ವಲ್ಪ ಬರ್ತಾರೆ, ಕಾರಲ್ಲಿ ಒಂದು ಸ್ವಲ್ಪ ಬರ್ತಾರೆ.
ನಾನು ಕೂತಿದ್ದಾಯ್ತು ನೋಡಿ. ನಮ್ಮ ದೊಡ್ಡಪ್ಪನಿಗೆ ಖುಷಿ ಆಗುತ್ತೆ.
ನೂರು ಮೇಲೆ
ನೂರ ಮೇಲೆ ಸ್ಟಾರ್ಟ್ ಆಗ್ತಾ ಇದೆ, ತುಂಬ ಖುಷಿ ಆಗುತ್ತೆ ನಿಜ. ದೊಡ್ಡಪ್ಪ, ಆ ಚೌಡೇಶ್ವರಿ ನಿಮಗೆ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ ದೊಡ್ಡಪ್ಪ. ಹ್ಞೂ
ಇದೆಷ್ಟು ಎಲ್ಲ ನೋಡ್ತಾರೆ, ಇಡೀ ಇಂಡಿಯಾನೇ. ಅಯ್ಯೋ, ಅವಳು ಕನ್ಯಾಕುಮಾರಿ ಅದೇ ಯಾವ್ಯಾವ ದೇಶದವರೆಲ್ಲ ಇವಳಿಗೆ ಮೆಸೇಜಲ್ಲಿ ಎಲ್ಲ ಕಳಗಿಸ್ತಾ ಇರ್ತಾರೆ.
ನಮ್ಮಮ್ಮ ನಮ್ಮಮ್ಮ ನೋಡಿ
ಓ, ಇವಳು ಅದನ್ನೆಲ್ಲ ನನಗೂ ಹಾಕ್ಬಿಟ್ಟ ನಿನ್ನ ರಿಕಾರ್ಡ್ನ ಕುರೋರು ನೋಡ್ತಾರೆ.
ಹಾಕ್ಬಿಟ್ಟು ನೋಡಿ. ನಾನು ವಿಡಿಯೋ ಮಾಡೋದು ಎಷ್ಟು ಖುಷಿ ಅಂದರೆ ನಮ್ಮಮ್ಮನಿಗೆ ಅಷ್ಟಿಷ್ಟಲ್ಲ. ನೋಡಿ ಎಲ್ಲ ಹೇಳ್ತಾ ಇದ್ದಾರೆ. ಹೇಳಮ್ಮ ಹೇಳಮ್ಮ, ನೀನು ಮಾತಾಡಮ್ಮ, ನೀನು ಮಾತಾಡಿದ್ರೆ ಚಂದ, ಮಾತಾಡಮ್ಮ.
ಮಾತಾಡ್ತಾ ಇದ್ರು ಚಂದ.
ಹ್ಞೂ
ಏನು ಮಾತಾಡೋದವ?
ಏನಿಲ್ಲ, ಈಗ ಎಲ್ಲರೂ ಬರಲಿ ಅಂತ ಕಾಯ್ತಾ ಇದ್ದೀವಿ ಅಷ್ಟೇ. ರೆಕಾರ್ಡ್ ಮಾಡ್ತಾ ಇದ್ದೀನಿ, ಅಲ್ಲಿ ನಿಂತ್ಕೊಂತೀನಿ. ಕ್ಲೀನಾಗಿ ಬಾ ಈ ಕಡೆ ತಿರುಗು. ಹಾಂ, ಈಗ ಫುಲ್ ತೋರಿಸು ಸೀರೆ.
ಹ್ಞೂ
ಅಲ್ಲಿ ಬರ್ತಾ ಇದೆಯಾ ಫಸ್ಟ್ ನೋಡು ವಿಡಿಯೋ.
ಹಾಂ, ಬರ್ತದೆ ಬರ್ತದೆ.
ನನ್ನ ನನ್ನ ಬಾಡಿ ಎಲ್ಲ ಕಾಣಿಸ್ಬೇಕು, ನನ್ನ ಜುಟ್ಟೆಲ್ಲ ಕಾಣಿಸ್ಬೇಕು, ನನ್ನ ತಲೆ ಎಲ್ಲ ಕಾಣಿಸ್ಬೇಕು, ಓಕೆನಾ?
ಹಾಂ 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 ಹಾಂ.
ಈ ವಿಡಿಯೋನ ಶೂಟಿಂಗ್ ತೆಗೆದವರು ನಮ್ಮಮ್ಮ. ನೋಡಿ ಯಾವ ರೀತಿ ತೆಗೆದಿದ್ದಾರೆ. ನಾನು ಬರೀ ಮಲ್ಲಿಗೆ ಹೂವು ಮುಡ್ದಿರೋ ತೆಗಿಯಮ್ಮ ಅಂದರೆ ನಮ್ಮಮ್ಮ ಹಿಂಗೆಲ್ಲ ತೆಗ್ದಿದ್ದಾರೆ. ಆದರೂ ಹೋಗ್ಲಿ ಬಿಡು ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ, ಎಡಿಟಿಂಗ್ ಮಾಡೋಕ್ಕೂ ಹೋಗಿಲ್ಲ. ನೋಡಿ ನಮ್ಮಮ್ಮ ಶೂಟಿಂಗ್ ಮಾಡಿರೋದು ಚೆನ್ನಾಗಿದೆಯಾ? ಬನ್ನಿ, ಸ್ವಾಗತ ಸುಸ್ವಾಗತ. ಹುಷಾರು, ತಲೆ ತಲೆ ಹುಷಾರು. ಬನ್ನಿ ಬನ್ನಿ ಬನ್ನಿ, ಸೀಟ್ ನಿಮಗೋಸ್ಕರ ಆಸನ ಕಾದಿದೆ, ಬನ್ನಿ.
ಮುಂದೆಗಡೆ ಯಾರಾದ್ರು ಕುತ್ಕೋರು. ಅಪ್ಪ ಅವರು
ಯಾರು
ನನ್ನೇ ವಿಡಿಯೋ ಮಾಡ್ತಿದ್ಯಲ್ಲವಾ?
ಅಮ್ಮ, ನಿಮಗೂ ಸ್ವಾಗತ ಸುಸ್ವಾಗತ, ಬನ್ನಿ.
ಆಯ್ತಾಯ್ತು, ತಲೆ ಹೊಡೀತದೆ, ಅದನ್ನೇ ನಾವು ಹೇಳೋದು.
ಹುಷಾರು ಹುಷಾರು ಅಮ್ಮ, ಹುಷಾರು.
ರಬ್ಬರ್.